ಯೋಗಾಸನ ಮಾಡುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದನ್ನು ನಾವು ಚೆನ್ನಾಗಿ ಅಳವಡಿಸಿಕೊಂಡ್ರೆ ನಮಗೆ ಒಳ್ಳೆಯದು. ನಮ್ಮ ದೇಹಕ್ಕೆ ನಮ್ಮ ಆರೋಗ್ಯ ನಾವೇ ಕಾಪಾಡಿಕೊಳ್ಳಬಹುದು. ಇಷ್ಟೇ ನಾನು ಇಷ್ಟೇ ಹೇಳಲು ಬಯಸ್ತೇನೆ ಅಷ್ಟೇ.
ಮಾತೆರೆಗಳ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ವಿಡಿಯೋದಲ್ಲಿ ಸುರಕ್ಷಾ ಮೇಡಮ್ ಅವರು ಯೋಗಾಸನ ಮತ್ತು ಧ್ಯಾನದ ಬಗ್ಗೆ ನಮಗೆ ಒಂದಷ್ಟು ಮಾಹಿತಿಗಳನ್ನು ಪ್ರಾಕ್ಟಿಕಲ್ ಆಗಿ ತೋರಿಸಲಿಕ್ಕಿದ್ದಾರೆ ಸ್ನೇಹಿತರೆ. ಯಾವ ಯೋಗಾಸನ ಯಾವ ಸಂದರ್ಭದಲ್ಲಿ ಮಾಡಬೇಕು, ಈಗ ಪ್ರಾಕ್ಟಿಕಲ್ ಆಗಿ ಮತ್ತು ಅದರ ಥಿಯರಿಟಿಕಲ್ ಆಗಿ ಅದರ ಕೆಲವೊಂದು ಯೋಗಾಸನಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಆ ಮಾಹಿತಿಗಳನ್ನು ಮತ್ತು ಯೋಗಾಸನವನ್ನು ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ವೃಕ್ಷಾಸನ ಬಂದಾಗ ಆಸನ ವೃಕ್ಷಾಸನ ಯಾವುದಕ್ಕೆ ಹೆಲ್ಪ್ಫುಲ್ ಅಂದರೆ ಸ್ಥಿರತೆ. ಮೇಯ್ನ್ಲಿ ವೃಕ್ಷಾಸನ ಏನಂದರೆ ಕಾನ್ಸಂಟ್ರೇಷನ್. ವೃಕ್ಷ ಅಂತ ಹೇಳಿದ್ರೇ ಅದರ ನಿಮಗೆ ಮೀನಿಂಗ್ ಗೊತ್ತಾಗ್ತದೆ ಅಲ್ವಾ? ಕಾನ್ಸಂಟ್ರೇಷನ್ ಅಂದರೆ ಒಂದು ಸ್ಥಿರತೆನ. ಅದು ಮಾತ್ರ ಅಲ್ಲದೆ ನಿಮ್ಮ ಸಂಪೂರ್ಣ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಆಗ್ತದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದರೆ ಹೆಲ್ಪ್ ಆಗ್ತದೆ. ಈ ಪೆಲ್ವಿಕ್ ರೀಜನ್ ನೀವು ಆಗ ತೋರಿಸಿದ ಅದಕ್ಕೆ ಕಾಲನ್ನು ಓಪನ್ ಮಾಡಿದರೆ ಈ ಪೆಲ್ವಿಕ್ ರೀಜನ್ಗಳಿಗೆ ಹೆಚ್ಚಿನ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ತದೆ. ಸೊ ಇದೆಲ್ಲ ಹೆಲ್ಪ್ ಆಗ್ತದೆ. ಅದೇ ನೆಕ್ಸ್ಟ್ ಬಂದದ್ದು ನಾವು ತ್ರಿಕೋನಾಸನ ಮಾಡಿದ್ವಿ. ತ್ರಿಕೋನಾಸನದಲ್ಲಿ ಮೇಯ್ನ್ಲಿ ತ್ರಿಕೋನಾಸನ ಏನಂದರೆ ಬೆನ್ನು, ಯಾಕಂತ ಹೇಳಿದರೆ ನೀವು ಲ್ಯಾಟರಲ್ ಸೈಡ್ ಬೆಂಡ್ ಆಗುವ ಕಾರಣ, ಸಂಪೂರ್ಣ ಬೆಂಡ್ ಆಗುವ ಕಾರಣ ಆ ಲೋವರ್ ಬ್ಯಾಕಿಂದ ನಿಮ್ಮ ಬೆನ್ನಿನ ಮೂಳೆಗಳು ಸ್ಟ್ರೆಚ್ ಆಗ್ತದೆ. ಸೊ ಹೀಗೆ ಬಲಭಾಗಕ್ಕೆ ವಾಲಿದೆ ಅಲ್ವಾ, ಸೊ ಏನಾಗ್ತದೆ ಅಂದರೆ ಕರೆಕ್ಟಾಗಿ ಟ್ರಯಾಂಗಲ್ ಪೋಸ್ಟ್ ನಿಮಗೆ ಕಾಣಿಸ್ತದೆ. ಒಂದು ಬೆನ್ನಿನ ಸಮಸ್ಯೆಗೆ ಹೆಲ್ಪ್ ಆಗ್ತದೆ ಅಥವಾ ಡೈಜೆಷನ್ ಸಮಸ್ಯೆಗೆ. ಮೇನ್ಲಿ ಏನು ಅಂತ ಹೇಳಿದರೆ ಯಾರಿಗೆಲ್ಲ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆ ಅಥವಾ PCOD ಸಮಸ್ಯೆಗೆ, ಇದಕ್ಕೆಲ್ಲ ತುಂಬ ಹೆಲ್ಪ್ ಆಗ್ತದೆ ಇದು ತ್ರಿಕೋನಾಸನ ಅಭ್ಯಾಸ. ಮತ್ತೆ ನಾವು ಬಂದಂಥದ್ದು ವಕ್ರಾಸನ. ವಕ್ರಾಸನ ಯಾರೆಲ್ಲ ಡಯಾಬಿಟಿ ಇದ್ದಾರೆ, ಡಯಾಬಿಟಿ ಯಾಕಂತ ಹೇಳಿದ್ರೆ ನಾವು ಟ್ವಿಸ್ಟಿಂಗ್ ಆಸನಕ್ಕೆ ಇದನ್ನು ಹಾಕ್ತೇವೆ. ಟ್ವಿಸ್ಟಿಂಗ್ ಅಂದ್ರೆ ನೀವು ಬಲ ಅಥವಾ ಎಡ ತಿರುಗಿದಾಗ ನಿಮ್ಮ ಹೊಟ್ಟೆಯಲ್ಲಿ ಕಂಪ್ರೆಷನ್ ಸಿಗ್ತದೆ ಅಲ್ವಾ? ಸೊ ಟ್ವಿಸ್ಟ್ ಆಗ್ತೀರಾ ನೀವು. ಸೊ it will press, ನಿಮ್ಮ ಅಬ್ಡಾಮಿನ್ ಏನಾಗ್ತದೆ, ಪ್ರೆಸ್ ಆಗ್ತದೆ. ಪ್ರೆಸ್ ಆದಾಗ ಇನ್ಸುಲಿನ್ ಪ್ರೊಡಕ್ಷನ್ ಚೆನ್ನಾಗಾಗ್ತದೆ. ಓಕೆ, ಸ್ಟಿಮ್ಯುಲೇಷನ್ ಚೆನ್ನಾಗಾಗ್ತದೆ. ಅದು ಡಯಾಬಿಟಿಗೆ ಆಗಿರ್ಬೋದು, ಬೆನ್ನಿನ ಸಮಸ್ಯೆಗೆ ಆಗಿರ್ಬೋದು, ಇದಕ್ಕೆಲ್ಲ ಹೆಲ್ಪ್ ಆಗ್ತದೆ.
ಮತ್ತೆ ನಾವು ಬಂದಂಥದ್ದು ವಜ್ರಾಸನ. ವಜ್ರಾಸನ ಅಂತ ಹೇಳಿದ್ರೆ ಆ ಒಂದು ಆಸನ ನೀವು ಊಟ ಮಾಡಿ ಸಹ ಅಭ್ಯಾಸ ಮಾಡ್ಬೋದು. ಹೌದು, ಅದು ಡೈಜೆಷನ್ನಿಗೆಲ್ಲ ತುಂಬ ಹೆಲ್ಪ್ ಆಗ್ತದೆ. ನಾವೀಗ ಊಟ ಮಾಡಿದ ತಕ್ಷಣ ಯಾವುದೇ ಆಸನಗಳನ್ನು ಮಾಡಬಾರ್ದು ಅಂತ ಹೇಳ್ತೇವೆ. ಆದರೆ ಒಂದು ಈ ಆಸನ ಮಾಡೋದ್ರಿಂದ ನೀವು ಕೂತ್ಕೊಳ್ಳೋದ್ರಿಂದ ಹೊಟ್ಟೆ ಪ್ರೆಸ್ ಆಗುವ ಕಾರಣ ಡೈಜೆಷನ್ಗೆಲ್ಲ ತುಂಬ ಹೆಲ್ಪ್ ಆಗ್ತದೆ. ಮತ್ತು ನಿಮ್ಮನ್ನು ಸ್ಟೆಬಿಲೈಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಯಾಕಂತ ಹೇಳಿದ್ರೆ ನೀವು ಕಾಲು ಫೋಲ್ಡ್ ಮಾಡಿ ಪ್ರೆಸ್ ಮಾಡುವ ಕಾರಣ ನಿಮ್ಮ ಎಂಟೈರ್ ಬಾಡಿ ವೆಯ್ಟ್ ನಿಮ್ಮ ಹೀಲ್ ಮೇಲೆ ಕೂಡ್ತದೆ. ಆಮೇಲೆ ನಿಮ್ಮ ಎರಡು ಹೆಬ್ಬೆರಳುಗಳು ಹೀಗೆ ತಾಗಿರ್ತದಲ್ವಾ, ಸೊ ಇದು ಎರಡು ಅಗ್ನಿ ತತ್ವ ಟಚ್ ಆಗ್ತದೆ. ಸೊ ಡೈಜೆಷನ್ ಚೆನ್ನಾಗಿ ಮಾಡ್ತದೆ. ಮಾರ್ಜಲಾಸನ ಮಾಡಿದ್ವಿ. ಮಾರ್ಜಲಾಸನ ಮೇನ್ಲಿ ಆಗಿ PCOD ಸಮಸ್ಯೆಗೆ ಆಗಿರ್ಬೋದು, ಬೆನ್ನಿನ ಸಮಸ್ಯೆಗೆ ಆಗಿರ್ಬೋದು, ಅದಕ್ಕೆಲ್ಲ ತುಂಬ ಹೆಲ್ಪ್ ಆಗ್ತದೆ. ಯಾವ್ದು ಶಶಾಂಕಾಸನ ಮಾಡಿದ್ವಿ. ಸೊ ಮುಂದಕ್ಕೆ ಬೆಂಡ್ ಆಗೋದು, ಹೊಟ್ಟೆ ಪ್ರೆಸ್ ಆಗ್ತದೆ. ಅದು ರಿಲ್ಯಾಕ್ಸೇಷನ್ ಕೂಡ ನಿಮ್ಮ ಮೆಂಟಲಿ ನಿಮಗೆ ತಲೆ ನೋವು ಆಗ್ತಿದೆ ಅಥವಾ ತುಂಬ ಸ್ಟ್ರೆಸ್ ಆಗ್ತಾ ಇದೆ ಅಂತ ಹೇಳಿದರೆ ರಿಲ್ಯಾಕ್ಸೇಷನಿಗೂ ಕೂಡ ಹೆಲ್ಪ್ ಆಗ್ತದೆ. ನಿಮ್ಮ ಕಾನ್ಸ್ಟಿಪೇಷನ್ ಸಮಸ್ಯೆಗಳಿಗೆ ಹೆಲ್ಪ್ ಆಗ್ತದೆ. ಮತ್ತೆ ನಾವು ಮಾಡಿರುವಂಥದ್ದು ಭುಜಂಗಾಸನ. ಭುಜಂಗಾಸನ ಕೂಡ ಬೆನ್ನು ನೋವಿಗಾಗಿರ್ಬೋದು, ಈ PCOD regular periods ಕ್ರ್ಯಾಂಪ್ಗಳಿಗಾಗಿರ್ಬೋದು, ಅಥವಾ ನಿಮ್ಮ ಎಲ್ಬೋ ಶೋಲ್ಡರ್ಸ್ ಪೇಯ್ನ್ ಇದ್ದರೆ ಅದು ಚೆಸ್ಟ್ ಓಪನ್ ಅಪ್ಗಾಗಿರ್ಬೋದು, ಉಸಿರಾಟದ ಸಮಸ್ಯೆಗಳಿಗಾಗಿರ್ಬೋದು, ಇದಕ್ಕೆಲ್ಲ ತುಂಬಾ ಹೆಲ್ಪ್ ಆಗ್ತದೆ. ಮಕರಾಸನ ಅಂತ ಹೇಳಿದ್ರೆ ಅದು ರಿಲ್ಯಾಕ್ಸೇಷನ್ ಪೊಸಿಷನ್. ಸೊ ನಿಮಗೆ ಯಾವಾಗ ಎಲ್ಲ ಇಲ್ಲಿ ಫೀಲ್ ತುಂಬ ಸ್ಟ್ರೆಸ್ಡ್ ಔಟ್ ಆಗಿದ್ದೀರಾ ಅಂತ ಹೇಳಿದರೆ ಆ ಮಕರಾಸನ ಪ್ರಾಕ್ಟೀಸ್ಗಳಲ್ಲಿ ಮಾಡೋದ್ರಿಂದ ಹೆಲ್ಪ್ ಆಗ್ತದೆ. ಮತ್ತೆ ಉತ್ಥಾನಾಸನ ಮಾಡಿದ್ವಿ 45 ಡಿಗ್ರಿ ಆ್ಯಂಗಲಲ್ಲಿ. ಅದೇನು ಮಾಡ್ತಾ ಅಂದರೆ ನಿಮ್ಮ ಹೊಟ್ಟೆ ಕೋರ್ ಮಸಲ್ಸಿಗೆ ಜಾಸ್ತಿಯಾಗಿ ಪ್ರೆಷರ್ ಕೊಡೋದ್ರಿಂದ ಅದನ್ನು ಸ್ಟಿಮ್ಯುಲೇಷನ್ ಮಾಡಲಿಕ್ಕೆ, ಸ್ಟ್ರೆಂಥನ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಕಾಲು ರೇಸ್ ಮಾಡಿ ನೀ ಸ್ಟ್ರೈಟ್ ಇಟ್ಕೊಳ್ಳೋದು. ಆಮೇಲೆ ಬ್ರಿಡ್ಜ್ ಪೋಸ್, ಸೇತು ಬಂಧಾಸನ ಮಾಡಿದ್ವಿ. ಇದು ಬೆನ್ನಿನ ಸಮಸ್ಯೆಗೆ ಆಗಿರ್ಬೋದು, ಈ ಮೆನ್ಸ್ಟ್ರಲ್ ಡಿಸಾರ್ಡರ್ಗೆ ಆಗಿರ್ಬೋದು, ಅಥವಾ ಡೈಜೆಷನ್ ಪ್ರಾಬ್ಲಮ್ಗಾಗಿರ್ಬೋದು, ಇದಕ್ಕೆಲ್ಲ ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಥೈರಾಯ್ಡಿಗೆ ನಿಮಗೆ ಸೇತು ಬಂಧಾಸನ ತುಂಬ ಹೆಲ್ಪ್ ಆಗ್ತದೆ. ಸೇತು ಬಂಧಾಸನ ಮಾಡೋದ್ರಿಂದ ಥೈರಾಯ್ಡಿಗೆ ಆಗಿರ್ಬೋದು, ಬೆನ್ನಿನ ಸಮಸ್ಯೆಗೆ ಆಗಿರ್ಬೋದು, PCOD, PCOS ಆಗಿರ್ಬೋದು, ಇದಕ್ಕೆಲ್ಲ ತುಂಬಾ ಹೆಲ್ಪ್ ಆಗ್ತದೆ.
ಮತ್ತೆ ಲಾಸ್ಟ್ ಕೊನೆಯದಾಗಿ ನಾವು ಜಠರ ಪರಿವರ್ತನ ಮಾಡಿದ್ವಿ. ಬೆನ್ನಿನ ಸಮಸ್ಯೆಗೆ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಈ ಜಠರ ಪರಿವರ್ತನಾ ಆಸನ ಮತ್ತೆ ಡಯಾಬಿಟಿ ಸಮಸ್ಯೆಗೆ ತುಂಬ ಹೆಲ್ಪ್ ಆಗ್ತದೆ. ಶವಾಸನ. ಮತ್ತೆ ಪ್ರಾಣಾಯಾಮದಲ್ಲಿ ನಾವು ಸಹಜ ಉಸಿರಾಟ ಮಾಡಿದ್ವಿ. ಯಾಕಂತ ಹೇಳಿದ್ರೆ ನಿಮ್ಮ ಕಾನ್ಸಂಟ್ರೇಷನ್ನ ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಣ ಮಾಡಲಿಕ್ಕೆ. ಅನುಲೋಮ ವಿಲೋಮ ಪ್ರಾಣಾಯಾಮ, ಆಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿದ್ವಿ. ಇದು ಏನ್ ಮಾಡ್ತಾ ಅಂದ್ರೆ ಎರಡೂ ನಾಸ್ಟ್ರಲಲ್ಲಿ ಈಕ್ವಲ್ ಬ್ರೆತ್ ಮೂಮೆಂಟ್ ಪಾಸ್ ಆಗುವಾಗೆ ಮಾಡ್ತದೆ. ನಿಮ್ಮ ನಾರ್ಮಲ್ ಉಸಿರಾಟದಲ್ಲಿ ಒಂದ ಬಲ ಬದಿಯಿಂದ ಫೋರ್ಸ್ಫುಲ್ ಆಗಿ ಎಕ್ಸಲೇಷನ್ ಆಗ್ತಾ ಇರ್ತದೆ, ಅಥವಾ ಎಡ ಬದಿಯಿಂದ ಫೋರ್ಸ್ಫುಲ್ ಇನ್ಹಲೇಷನ್ ಎಕ್ಸಲೇಷನ್ ಆಗ್ತಾ ಇರ್ತದೆ. ಈ ಅಭ್ಯಾಸ ಮಾಡೋದ್ರಿಂದ ಎರಡೂ ನಾಡಿಗಳಲ್ಲಿ ಒಂದೇ ತರ ಉಸಿರು ಮೇಲಕ್ಕೆ ಹಾಗೂ ಉಸಿರಾಟದ ಸಹಜ ಸ್ಥಿತಿಗೆ ತರಲಿಕ್ಕೆ ಹೆಲ್ಪ್ ಆಗ್ತದೆ. ಭ್ರಾಮರಿ ಪ್ರಾಣಾಯಾಮ. ಭ್ರಾಮರಿ ಪ್ರಾಣಾಯಾಮ ನಿಮ್ಮ ಸ್ಟ್ರೆಸ್ ರಿಲೀಸ್ ಮಾಡ್ಲಿಕ್ಕಾಗಿರ್ಬೋದು, ಆ ಬ್ಲಿಸ್ಫುಲ್ ಸ್ಟೇಟ್ನ ನೀವು ಅಕ್ವೈರ್ ಮಾಡ್ಕೊಳ್ಳಿಕ್ಕಾಗಿರ್ಬೋದು, ಅಥವಾ ನಿಮಗೆ ತುಂಬ ನಿದ್ದೆ ಸಮಸ್ಯೆ ಇದೆ ಅಂತ ಹೇಳಿದರೆ ಆ ಸಮಸ್ಯೆಗಳಿಗೆ ಈ ಭ್ರಾಮರಿ ಪ್ರಾಣಾಯಾಮ ಹೆಲ್ಪ್ ಆಗ್ತದೆ.
ಲಾಸ್ಟಿಗೆ ಶವಾಸನ ಮಾಡ್ತೇವಲ್ಲ, ಅದರ ಉಪಯೋಗ ಏನು?
ಹೌದು.
ಯೋಗಾಸನ ಮಾಡಿದ ನಂತರ ಶವಾಸನ ಮಾಡುವುದು.
ಶವಾಸನ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಕೆಲವೊಂದು ಸಾರಿ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಉಸಿರಾಟದಲ್ಲಿ ಏರ್ಪೇರಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ ತ್ರಿಕೋನಾಸನ ಮಾಡುವಾಗ ಕಾಲು ಸಪ್ರೇಟ್ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಶ್ವಾಸ ತೆಕ್ಕೊಳ್ತಾ ಕಾಲು ಸಪ್ರೇಟ್ ಮಾಡಬೇಕು. ಅದಕ್ಕೆ ಅದರದ್ದೇ ಆದ ಬ್ರೀದಿಂಗ್ ಪ್ಯಾಟರ್ನ್ ಇದೆ.
ಸೊ ನೀವು ಸಮ್ಟೈಮ್ಸ್ ಮಿಸ್ ಆಗಿ ನೀವು ರಾಂಗ್ ಪ್ರಾಕ್ಟೀಸ್ ಮಾಡಿರ್ತೀರಾ ಅಥವಾ ತುಂಬ ಪುಲ್ ಮಾಡಿರ್ತೀರಾ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅಭ್ಯಾಸ ಮಾಡುವ ಬದಲು ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಮಾಡಬೇಕು ಅಂತ ನೀವು ಸ್ವಲ್ಪ ಸ್ಟ್ರೆಚ್ ಮಾಡಿರ್ತೀರಾ. ಸೊ ಪುಲ್ ಆಗಿರ್ತದೆ, ಎಫೆಕ್ಟ್ ಆಗಿರ್ತದೆ, ಆ ಪೇಯ್ನ್ ಇರ್ತದೆ. ಆ ಪೇಯ್ನ್ ಈ ಎಲ್ಲ ಅಭ್ಯಾಸ ಮಾಡ್ತಾ ಮಾಡ್ತಾ ಏನಂದ್ರೆ ನೀವು ರಿಲ್ಯಾಕ್ಸೇಷನ್ ಕಡೆಗೆ ಹೋಗ್ತೀರಾ. ಈಗ ಸ್ಟ್ಯಾಂಡಿಂಗ್ ಬರ್ತೀರಾ, ಕೂತ್ಕೊಳ್ತೀರಾ, ಮಲ್ಕೊಳ್ತೀರಾ, ಪುನಃ ಬೆನ್ನಲ್ಲಿ ಮಲ್ಕೊಳ್ತೀರಾ. ಮತ್ತೆ ಏನಂತ ಹೇಳಿದ್ರೆ ಇದು ನೀವು ಫಸ್ಟ್ ಹಾರ್ಡಿಂದ ಬಂದು ನಿಧಾನಕ್ಕೆ ಸಾಫ್ಟ್ ಅಂದ್ರೆ ರಿಲ್ಯಾಕ್ಸೇಷನ್ ಕಡೆಗೆ ನೀವು ಮೂವ್ ಆಗ್ತಾ ಇದ್ದೀರಾ ಅಂತ ಹೇಳುವಾಗ ನಿಮ್ಮ ಬಾಡಿಯಲ್ಲಿ ಎಲ್ಲಾದರೂ ಯಾವುದಾದ್ರೂ ಪ್ರಾಬ್ಲಮ್ ಆಗಿದೆ ಅಥವಾ ನರ ಸ್ಟ್ರೆಚ್ ಆಗಿದೆ, ಸ್ವಲ್ಪ ಪೇಯ್ನ್ ಇದೆ ಅಂತ ಹೇಳಿದ್ರೆ ಶವಾಸನ ಮಾಡೋದ್ರಿಂದ ಅದು ಈಚ್ ಸ್ಟೆಪ್ ಏನಂತ ಹೇಳಿದ್ರೆ ಶವಾಸನದಲ್ಲಿ ಎಲ್ಲ ಭಾಗಗಳನ್ನು ನೀವು ಗಮನಿಸಿ ಉಸಿರಾಟ ಮಾಡ್ತೀರಾ. ಏನಾಗ್ತದೆ, ಆ ಒಂದು ಕಾನ್ಸಂಟ್ರೇಷನ್ ನಿಮ್ಮ ಕೇಂದ್ರೀಕರಣ ಆದಾಗ ಉಸಿರಾಟ ಮಾಡ್ತಾ ಇರ್ತೀರಾ ಅಂತ ಹೇಳಿದ್ರೆ ಆ ಪರ್ಟಿಕ್ಯುಲರ್ ಭಾಗಗಳಿಗೆ ಜಾಸ್ತಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಮತ್ತೆ ಆಕ್ಸಿಜನ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ತದೆ. ಆವಾಗ ಏನಾಗ್ತದೆ, ಎಲ್ಲಾದ್ರೂ ಹಿಡ್ಕೊಂಡಿದ್ರೆ, ಮಸಲ್ ಕ್ಯಾಚ್ ಆಗಿದ್ರೆ, ಪುಲ್ ಆಗಿದ್ರೆ ಅದೆಲ್ಲ ರಿಲೀಸ್ ಆಗ್ಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಸಂಪೂರ್ಣ ಶವಾಸನ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಆದಂತಹ ಎಲ್ಲಾದ್ರೂ ಏರಿಳಿತ ಆಗಿದ್ರೆ, ನೋವಾಗಿದ್ರೆ, ಪೇನ್ ಆಗಿದ್ರೆ, ಸ್ವಲ್ಪ ಸ್ಟ್ರೆಸ್ ಆಗಿದ್ರೆ ಇದೆಲ್ಲ ರಿಲೀಸ್ ಮಾಡಲಿಕ್ಕೆ ಶವಾಸನ ಹೆಲ್ಪ್ಫುಲ್ ಆಗ್ತದೆ.
ಇನ್ನೊಂದು ಕೊನೆಯದಾಗಿ, ಯೋಗಾಸನದ ಗುರು ಸೂರ್ಯ ನಮಸ್ಕಾರ ಅಂತ ಹೇಳ್ತಾರಲ್ಲ, ಆ ಸೂರ್ಯ ನಮಸ್ಕಾರ ಹೇಗೆ ಉಪಯೋಗ ಅಂದರೆ ಅದರಲ್ಲಿ ಸೂರ್ಯ ನಮಸ್ಕಾರದಲ್ಲಿ ಎಲ್ಲ ಆಸನಗಳು ಬರ್ತದೆ, ಅದರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಹೌದು ಹೌದು. ಸೂರ್ಯ ನಮಸ್ಕಾರ ಅಂತ ಹೇಳಿದ್ರೆ ಸುಮಾರು ಜನಕ್ಕೆ ಬರೀ ಒಂದು 12 ಸ್ಟೆಪ್ಪಿನ ಸೂರ್ಯ ನಮಸ್ಕಾರ ಮಾತ್ರ ತಿಳಿದಿದೆ. ಆದ್ರೆ ಸೂರ್ಯ ನಮಸ್ಕಾರದಲ್ಲಿ ತುಂಬಾ ವಿಧಾನ ಇದೆ. ಈಗ 12 ಸ್ಟೆಪ್ಪಿನ ಸೂರ್ಯ ನಮಸ್ಕಾರ, ಹಾಗೆ 10 ಸ್ಟೆಪ್ಪಿನ ಸೂರ್ಯ ನಮಸ್ಕಾರ, ಇನ್ನೊಂದು ಅಷ್ಟಾಂಗ ಯೋಗದಲ್ಲಿ 9 ಸ್ಟೆಪ್ಪಿನ ವೈದಿಕ ಸೂರ್ಯ ನಮಸ್ಕಾರ ಬರ್ತದೆ. ಹಾಗೂ ಅದೇ ಅಷ್ಟಾಂಗ ಯೋಗದಲ್ಲಿ 17 ಸ್ಟೆಪ್ಪಿನ ಇನ್ನೊಂದು ಸೂರ್ಯ ನಮಸ್ಕಾರ ಯೋಗಿಕ ಸೂರ್ಯ ನಮಸ್ಕಾರ ಅಂತ ಬರ್ತದೆ. ಮತ್ತೆ ವಿನ್ಯಾಸ ಯೋಗದ ರಿವರ್ಸ್ ಸೂರ್ಯ ನಮಸ್ಕಾರ ಅಂತ ಬರ್ತದೆ. ಮತ್ತೆ ನಾರ್ಮಲ್ ಆಗಿ ಬ್ರೆತ್ ಹೋಲ್ಡಿಂಗ್ ಸೂರ್ಯ ನಮಸ್ಕಾರಗಳು ಬರ್ತದೆ. ಒಂದು ಈಚ್ ಸ್ಟೆಪ್ಪಲ್ಲಿ 5-5 ಬ್ರೀದಿಂಗ್ನ ಹೋಲ್ಡ್ ಮಾಡಿ ಕಾನ್ಸಂಟ್ರೇಟ್ ಮಾಡಿ ಅದೊಂದು ಸೂರ್ಯ ನಮಸ್ಕಾರ ಬರ್ತದೆ. ಸೂರ್ಯ ನಮಸ್ಕಾರ ಯಾವಾಗ ಮಾಡ್ತೇವೆ ಅಂದರೆ ಎಲ್ಲ ಅಭ್ಯಾಸಗಳನ್ನು ಒಳಗೊಂಡಿದೆ ಅಲ್ವಾ. ಫಾರ್ ಎಕ್ಸಾಂಪಲ್, ಈಗ ಬೆಂಡ್ ಬ್ಯಾಕ್ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ನಿಮ್ಮ ಏನು ಬ್ಯಾಕ್ ಸ್ಪೈನ್ ಏನಾದರೆ ಸ್ಟ್ರೆಚ್ ಆಗ್ತದೆ, ನಿಮ್ಮ ಅಬ್ಡಾಮಿನ್ ಸ್ಟ್ರೆಚ್ ಆಗ್ತದೆ, ಶೋಲ್ಡರ್ ಸ್ಟ್ರೆಚ್ ಆಗ್ತದೆ. ಫಾರ್ವರ್ಡ್ ಪಾದಹಸ್ತಾಸನ, ಪಾದೋತ್ಥಾನಾಸನ, ಪಾದಹಸ್ತಾಸನ. ಪಾದಹಸ್ತಾಸನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ತಲೆ ಕೆಳಗೆ ಬರ್ತದೆ, ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ ನಿಮ್ಮ ಹೆಡ್ ರೀಜನ್ಗೆ ಬರ್ತದೆ, ಮತ್ತು ಮಂಡಿ ನೇರ ಇರ್ತದೆ, ಹೊಟ್ಟೆ ಪ್ರೆಸ್ ಆಗ್ತದೆ ಅಲ್ವಾ. ಮತ್ತು ಅಶ್ವಸಂಚಲನಾಸನ ಸಂಪೂರ್ಣವಾಗಿ ನಿಮ್ಮ ಅಪ್ಪರ್ ಥೈ ಮತ್ತು ಇನ್ನರ್ ಥೈ ಮಸಲ್ಗೆ ಮತ್ತು ಶೋಲ್ಡರ್ ರೀಜನ್ಗೆ ಸಂಪೂರ್ಣ ಬ್ಲಡ್ ಸರ್ಕ್ಯುಲೇಷನ್ ಸ್ಟ್ರೆಚ್ಗಳಾಗಿರ್ಬೋದು, ಆಕ್ಸಿಜನ್ ಸರ್ಕ್ಯುಲೇಷನ್ಸ್ ಆಗ್ತದೆ. ಮತ್ತು ಚದುರಂಗ ದಂಡಾಸನ, ಚದುರಂಗ ದಂಡಾಸನ ಅಥವಾ ತುಲಾಸನ ಅಂತ ಹೇಳ್ತಾರೆ. ಅದೇನಂತ ಹೇಳಿದರೆ ನಿಮ್ಮ hand strength, core muscle strength ಅದನ್ನು ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಮತ್ತು ಶಶಾಂಕಾಸನ, ಶಶಾಂಕಾಸನ ಆಗಲೇ ಹೇಳಿದ ಹಾಗೆ ನಿಮ್ಮ ರಿಲ್ಯಾಕ್ಸೇಷನ್ಗೆ ಆಗಿರ್ಬೋದು ಅಥವಾ ಹೊಟ್ಟೆ ಪ್ರೆಸ್ ಆಗಲಿಕ್ಕೆ ಆಗಿರ್ಬೋದು, ಕಾನ್ಸ್ಟಿಪೇಷನ್, ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಹೆಲ್ಪ್ ಮಾಡ್ತದೆ. ಅಷ್ಟಾಂಗ ನಮಸ್ಕಾರ, ಅಷ್ಟಾಂಗ ನಮಸ್ಕಾರ ಕೂಡ ನಿಮ್ಮ ಬೆನ್ನಿಗೆ ಆಗಿರ್ಬೋದು, ಭುಜ ಆಗಿರ್ಬೋದು, ಕೈ ತೋಳ್ಗಳಿಗೆ ಸ್ಟ್ರೆಂಥನ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಭುಜಂಗಾಸನ ಕೂಡ ಹಾಗೆ ಬೆನ್ನಾಗಿರ್ಬೋದು, ಅಬ್ಡಾಮಿನಲ್ ಡೈಜೆಷನ್ ಸಮಸ್ಯೆ ಇದ್ದರೆ ಅಥವಾ ನಿಮಗೆ ಉಸಿರಾಟದ ಸಮಸ್ಯೆ ಇದ್ದರೆ ಅದನ್ನು ರಿಕವರಿ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಪರ್ವತಾಸನ, ಪರ್ವತಾಸನ ಅದು ಕೂಡ ನಿಮ್ಮ ಮೆನ್ಸ್ಟ್ರಲ್ ಸಮಸ್ಯೆಗೆ ಆಗಿರ್ಬೋದು, PCOD, PCOS ಆಗಿರ್ಬೋದು, ಅಥವಾ ಥೈರಾಯ್ಡ್ ಸಮಸ್ಯೆಗಳಿಗೆ ಆಗಿರ್ಬೋದು, ಬೆನ್ನಿನ ಸಮಸ್ಯೆಗೆ ಆಗಿರ್ಬೋದು, ಇದನ್ನೆಲ್ಲ ರಿಕವರಿ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಪುನಃ ಶಶಾಂಕಾಸನ ಬರ್ತೀರಾ, ಅದು ಕೂಡ ರಿಲ್ಯಾಕ್ಸೇಷನ್ ಆಗಲೇ ಹೇಳಿದಾಗೆ. ಎಗೇನ್ ಅಶ್ವಸಂಚಲನಾಸನ, ಪುನಃ ಎಗೇನ್ ನೀವು ಕಮ್ ಬ್ಯಾಕ್ ಆಗ್ತೀರಾ. ಪಾದಹಸ್ತಾಸನ ಆಗಲೇ ಹೇಳಿದ್ದೇನೆ. ಮತ್ತು ಪಾದ ಉತ್ಥಾನಾಸನ ಮತ್ತು ಕೈ ನಮಸ್ಕಾರ ಸ್ಥಿತಿ. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ. ನಂದು ಜಾಬೇ ಯೋಗ ಥೆರಪಿಸ್ಟ್ ಆಗಿ IVF ಹಾಸ್ಪಿಟಲ್ಗಳಲ್ಲಿ ನಾನು ಯೋಗ ಥೆರಪಿಸ್ಟ್.
ಯೋಗ ಥೆರಪಿ. okay, ಅದರಲ್ಲಿ ಅಂದರೆ ಪೇಷಂಟ್ ಎಲ್ಲ ಇರ್ತಾರಾ ಅಥವಾ ಯಾವ ಥರ?
ಹೌದು, Patient based. ಇವಾಗ IVF ಅಂತ ಹೇಳಿದರೆ ಯಾರಿಗೆಲ್ಲ ಮಕ್ಕಳಾಗದೆ ಇರುವ ಸಮಸ್ಯೆ ಇರ್ತದಲ್ವಾ, ಸಂತಾನ ಹೀನರಾಗಿರ್ತಾರಲ್ವ, ಅಂಥ ಪೇಷಂಟ್ಗಳೆಲ್ಲ ನಮ್ಮ ಹಾಸ್ಪಿಟಲ್ಗೆ ಬರ್ತಾರೆ. ಬಂದು ಅವರ ಚಿಕಿತ್ಸೆಯನ್ನು ಶುರು ಮಾಡ್ತಾರೆ. ಸೊ ಅವರು ಆಲ್ರೆಡಿ ಸುಮಾರು ವರ್ಷಗಳ ಕಾಲ ಪೂಜೆ ಪುನಸ್ಕಾರ ಆಗಿರ್ಬೋದು, ಈ ಥರ ಎಲ್ಲ ದನ್ನು ಮುಗಿಸ್ಕೊಂಡು ನಮ್ಮ ಹಾಸ್ಪಿಟಲ್ಗೆ ಬರ್ತಾರೆ. ಅಂದರೆ ಮಕ್ಕಳಾಗ್ತಾ ಇಲ್ಲ, ಮಕ್ಕಳನ್ನ ಸಮಸ್ಯೆ ಇದೆ, ಮಕ್ಕಳಾಗ್ತಾ ಇಲ್ಲ, ಸಂತಾನೋತ್ಪತ್ತಿಯ ಸಮಸ್ಯೆ ಇದೆ ಅಂತ. ಸೊ ಅಂಥವರಿಗೆ ಮೋರಲ್ ಸಪೋರ್ಟ್, ಈಗ ಫಿಸಿಕಲಲ್ಲಿ ನಾನು ಯೋಗ ಪ್ರಾಕ್ಟೀಸ್ಗಳನ್ನೆಲ್ಲ ಹೇಳಿಕೊಡ್ತೇನೆ. ಹಾಗೆ ಮೆಂಟಲಿ ಕೌನ್ಸ್ಲಿಂಗ್ ಆಗಿರ್ಬೋದು, ಎಮೋಷ್ನಲ್ ಕೌನ್ಸ್ಲಿಂಗ್ಸ್ಗಳಾಗಿರ್ಬೋದು, ಅವರಿಗೆ ಬೇಕಾದಂಥ ಡಯಟ್ ಚಾರ್ಟ್ಗಳು. ಯೋಗ ಅಂತ ಹೇಳಿದರೆ ಬರೀ ಯೋಗ ಮಾತ್ರ ಅಲ್ಲ, ಅದರೊಟ್ಟಿಗೆ ನಮ್ಮ ಆಹಾರ ಪದ್ಧತಿಯನ್ನು ನಾವು ಚೇಂಜ್ ಮಾಡ್ಕೋಬೇಕು. ಸೊ ಅವರಿಗೆ ಡಯಟ್ ಚಾರ್ಟ್ಗಳನ್ನು ನಾನು ಪ್ರೊವೈಡ್ ಮಾಡ್ತೇನೆ. ಸೊ ಈ ಥರ ಎಲ್ಲ ರೀತಿಯ ಪೇಷಂಟ್ಗಳು ಬರ್ತಾರೆ. ಈಗ ಮಕ್ಕಳು ಆಗದೇ ಇರಲಿಕ್ಕೆ ಸುಮಾರು ರೀಸನ್ಗಳಿರ್ತದೆ.
ಓಕೆ,
ಈಗ ಫಾರ್ ಎಕ್ಸಾಂಪಲ್ ತುಂಬ ವೆಯ್ಟ್ ಗೇನ್ ಆಗಿರ್ಬೋದು ಅವರು. ಸೊ ವೆಯ್ಟ್ ಜಾಸ್ತಿ ಆದರೆ ಸಹ ಅವರಿಗೆ ಮಕ್ಕಳಾಗೋದಿಲ್ಲ. ಅಥವಾ PCOD, PCOS ಸಮಸ್ಯೆಗಳಿದ್ರೂ ಮಕ್ಕಳಾಗೋದಿಲ್ಲ, ಥೈರಾಯ್ಡ್ ಸಮಸ್ಯೆ ಇದ್ರೂ ಮಕ್ಕಳಾಗೋದಿಲ್ಲ, ಅಥವಾ ಅವರಿಗೆ ಡಯಾಬಿಟಿ ಸಮಸ್ಯೆ ಇದ್ರೂ ಮಕ್ಕಳಾಗೋದಿಲ್ಲ, ಅಥವಾ ಎಗ್ ಪ್ರೊಡಕ್ಷನ್ ಚೆನ್ನಾಗಿಲ್ಲ, ಅಥವಾ ಸ್ಪರ್ಮ್ ಕೌಂಟ್ ಚೆನ್ನಾಗಿಲ್ಲ, ಈ ಎಲ್ಲ ಸಮಸ್ಯೆಗಳಿಂದನೂ ಸಂತಾನೋತ್ಪತ್ತಿಹೀನ ಪೇಷಂಟ್ಗಳಾಗಿರ್ತಾರೆ ಅವರು. ಸೊ ಅದಕ್ಕೋಸ್ಕರ ಎಲ್ಲ ಆಸ್ಪೆಕ್ಟನ್ನು ನಾವು ನೋಡಿಕೊಂಡು ಅವರಿಗೋಸ್ಕರ ಪ್ರಾಕ್ಟೀಸ್ಗಳು, ಫುಡ್ ಚಾರ್ಟ್ಗಳು, ಕೌನ್ಸ್ಲಿಂಗ್ಗಳು, ಮೆಂಟಲಿ ಎಮೋಷ್ನಲಿ ಎಲ್ಲ ಕೌನ್ಸ್ಲಿಂಗ್ಗಳು ಎಲ್ಲ ಮಾಡ್ತೇವೆ. ಯೋಗದಲ್ಲಿ ಇದೆ, ಅದೆಲ್ಲನೂ ಬರ್ತದೆ. ಪ್ರಾಣಿಕ್ ಹೀಲಿಂಗ್ ಆಗಿರ್ಬೋದು, ರೇಖೆ ಆಗಿರ್ಬೋದು, ಎಲ್ಲನೂ ಬರ್ತದೆ. ಬಟ್ ನಮ್ಮ ಹಾಸ್ಪಿಟಲ್ಗಳಲ್ಲಿ ನಾವು ರೇಖೆ ಎಲ್ಲ ಯಾವುದು ಯೂಸ್ ಮಾಡ್ತಾ ಇಲ್ಲ, ಬರೀ ಯೋಗ, ಡಯಟ್ ಮತ್ತು ಕೌನ್ಸ್ಲಿಂಗ್ಗಳನ್ನ ಮಾತ್ರ ಯೂಸ್ ಮಾಡ್ತಾ ಇದ್ದೇವೆ.
ನೀವು ಎಷ್ಟು ವರ್ಷ ಆಯಿತು ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ನಾನು ಇವಾಗ 3 ವರ್ಷ ಆಯಿತು. ನಾನು ಯೋಗ ಥೆರಪಿಸ್ಟ್ ಆಗಿ ಮಂಗಳೂರಲ್ಲಿರುವಾಗ ನನ್ನ ಜೀವನ ಶೈಲಿಯೇ ಬೇರೆ ಇತ್ತು. ಆಮೇಲೆ ಬೆಂಗಳೂರಲ್ಲಿ ಸಹ ಹೋಗಿ ಯೋಗ ಥೆರಪಿಸ್ಟ್ ಕನ್ಸಲ್ಟೆಂಟ್, ಯೋಗ ಕನ್ಸಲ್ಟೆಂಟ್ ಆಗಿದ್ದೆ ನಾನು. ಅಲ್ಲಿ ಕಂಪನಿಗಳಿಗೆ ಹೋಗಿ ನಾನು ಸ್ಟ್ರೆಸ್ ರಿಲೀಫಿಗೋಸ್ಕರ ಯೋಗ ಪ್ರಾಕ್ಟೀಸ್ಗಳನ್ನು ಕೊಡ್ತಾ ಇದ್ದೆ. ಅಥವಾ ಪರ್ಸ್ನಲ್ ಕ್ಲಾಸ್ಗಳಿಗೆ ಹೋಗಿ ಪರ್ಸ್ನಲೈಸ್ ಕ್ಲಾಸ್ಗಳು, ಕೆಲವರಿಗೆ ಬೆನ್ನು ನೋವಾಗಿರ್ಬೋದು, ಡಯಾಬಿಟಿ ಆಗಿರ್ಬೋದು, ಅಥವಾ ಸ್ಟ್ರೆಸ್ ರಿಲೀಸಿಗೆ ಆಗಿರ್ಬೋದು, ವಿಸಿಟ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೆ. ಇವಾಗ ಹಾಸ್ಪಿಟಲ್, ಸೊ ಹಾಸ್ಪಿಟಲ್ ಈ ಫೇಸ್ಗಳೇ ಡಿಫ್ರೆಂಟ್, ಎಲ್ಲ ಕಡೆಯಲ್ಲೂ ಅದರದ್ದೇ ಆದ ಡಿಫ್ರೆನ್ಸ್ ಇದೆ. ನನ್ನ ಜೀವನ ಶೈಲಿಯಲ್ಲಿ ಸಹ ಡಿಫ್ರೆನ್ಸ್ ಇದೆ. ನಾನು ಇವಾಗ ಸುಮಾರು 1000 ಪೇಷಂಟ್ಗಳನ್ನು ನಾನು ಅಟೆಂಡ್ ಮಾಡಿದ್ದೇನೆ.
ಇದು ವಿಶೇಷವಾಗಿರುವಂತಹ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಕೂಡ ಉಂಟು. ಇರುವ ಈ ದೇವಸ್ಥಾನದ ಒಂದು ವಾತಾವರಣ
ಹೌದು, ತುಂಬ ಬದಲಾವಣೆ ಕಾಣ್ತದೆ. ಯಾಕಂತ ಹೇಳಿದರೆ ನಮ್ಮ ಬೆಂಗಳೂರಲ್ಲಿ ಸಹ ನಮ್ಮದೇ ಸುಮಾರು, ಅಂದರೆ ನಾವು ನೋಡ್ತೇವೆ ಅಲ್ವಾ, ಬೆಂಗಳೂರಲ್ಲಿ ಸಹ ಸುಮಾರು ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳು ಹೇಗಿರ್ತದೆ ಅಂದರೆ ರೋಡಿಗೆ ಅಟ್ಯಾಚ್ ಆಗಿಯೇ ಇರ್ತದೆ. ಅಂದರೆ ಅಲ್ಲಿ ಯಾವುದೇ ಏನೋ ದೇವಸ್ಥಾನ ಅಂತ ಸಡನ್ ಆಗಿ ನೋಡಿದ ತಕ್ಷಣ ನಿಮಗೆ ಅನ್ಸೋದಿಲ್ಲ ಅದು.
ಅನ್ಸೋದಿಲ್ಲ.
ಯಾಕಂತಂದ್ರೆ ರೋಡಿಗೆ ಅಟ್ಯಾಚ್ ಆಗಿಯೇ ಇರ್ತದೆ, ಅಲ್ಲೇ ಬರ್ತಾರೆ ಜನಗಳು, ಹೋಗ್ತಾರೆ. ಅಂದ್ರೆ ಆ ಪರಿಸರಕ್ಕೆ ಅದು ಒಗ್ಗಿಕೊಂಡಿದೆ.
ಓಕೆ,
ಇಲ್ಲಿ ದೇವಸ್ಥಾನ ಅಂತ ಹೇಳಿದ್ರೇನೆ ಒಂದು ಕಾಮ್ ಪೀಸ್.
ಇಲ್ಲಿಯ ಜನಗಳಿಗೆ ದೇವಸ್ಥಾನಕ್ಕೆ ಹೋಗೋದಂತಾನೆ ಅದೊಂದು ಮೆಡಿಟೇಷನ್ ಅಂತ.
ಅದರಲ್ಲೂ ಒಂದು ಇಲ್ಲಿಯ ಲಕ್ಷ್ಮೀ ನರಸಿಂಹ ದೇವಸ್ಥಾನ ವಿಶೇಷವಾಗಿರುವಂತಹ ದೇವಸ್ಥಾನ, ಉಗ್ರ ನರಸಿಂಹ ದೇವರೇ ಇಲ್ಲಿ ಬಂದಿರುವಂಥ ದೇವಸ್ಥಾನ.
ಹೌದು ಹೌದು
ಇದೊಂದು ಖುಷಿಯೇ ಬೇರೆ ಒಂದು
ಹೌದು, ನಮಗೆ ಇಲ್ಲಿ ಖುಷಿಯೇ ಬೇರೆ. ನಾನು ಕೂಡ ಅದೇ ದೇವಸ್ಥಾನದ ಹಿಂದಿನ ಭಾಗದಲ್ಲಿ ನಾನು ಲಾಸ್ಟ್ ಟೈಮ್ ಮೆನ್ಷನ್ ಮಾಡಿದ್ದೆ, ಅದೇ ಭಾಗದಲ್ಲಿ ನಾನು ಸಹ ನನ್ನ ಇಲ್ಲಿನ ಸುತ್ತಲಿನ ಪರಿಸರದ ಮಕ್ಕಳಿಗೆ ನಾನು ಭರತನಾಟ್ಯ ಕ್ಲಾಸ್ಗಳನ್ನ ಅಲ್ಲಿ ಮಾಡ್ತಾ ಇದ್ದೆ. ಆ ಮಕ್ಕಳಿಗೆ ಕ್ಲಾಸ್ ಕೊಡ್ತಾ ಇದ್ದೆ ದೇವಸ್ಥಾನದಲ್ಲಿ.
ದೇವಸ್ಥಾನದಲ್ಲಿ.
ಸೊ ಆ ಪೀಸ್ಫುಲ್ನೆಸ್ಸೇ ಬೇರೆ, ಆ ವೈಬೇ ಬೇರೆ ಆ್ಯಕ್ಚುಲಿ. ಇವಾಗ ಎಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೇವೆ, ಆ ಅನುಭವಗಳು ಮಾತ್ರ ನಮ್ಮ ಜೊತೆ ಇನ್ನೂ ಇದೆ. ಯಾವಾಗಾದರೂ ರೀಕಾಲ್ ಮಾಡ್ತಾ ಇರ್ತೇವೆ. ಆ ಟೆಂಪಲ್ ಆಗಿರ್ಬೋದು, ಅಲ್ಲಿ ಇವಾಗ ತುಂಬಾ ಅಭಿವೃದ್ಧಿ ಹೊಂದಿದೆ. ನಾವು ಸಣ್ಣ ಇರುವಾಗ ಅದು ಬೇರೆ ಇತ್ತು, ಅಂದರೆ ತುಂಬ ಸಣ್ಣ ದೇವಸ್ಥಾನ ಆಗಿತ್ತು.
ಕೆಲಸ ಪ್ರಾರಂಭವಾಗ್ತಿತ್ತಷ್ಟೇ ಆಗ.
ಪ್ರಾರಂಭ ಆಗ್ತಾ ಇತ್ತು. ಮತ್ತು ಒಂದು 3 ಸಣ್ಣ ಸಣ್ಣ ಗುಡಿಗಳಿದ್ದು ಹೊರತು ಇಷ್ಟು ದೊಡ್ಡ ಮಟ್ಟಿಗೆ ಅಭಿವೃದ್ಧಿ ಹೊಂದಿರಲಿಲ್ಲ. ಇವಾಗ ನೋಡುವಾಗ ತುಂಬ ಖುಷಿ ಆಗ್ತದೆ. ನಾವು ಹೋಗ್ತಾ ಇದ್ದ ಪ್ರತಿ ಸಲ ನಾವು ಭಜನೆಗೆ ಎಲ್ಲ ಹೋಗ್ತಾ ಇದ್ವಿ. ಅಂದರೆ ನಮ್ಮಲ್ಲಿ ರೊಟೇಷನ್ ಅಂತ ಇದೆ, ಸೊ ವಾರ ವಾರ ಒಂದೊಂದು ಮನೆಗಳಿಗೆ ಅಂತ. ಸೊ ನಮ್ಮ ಭಜನೆ ಇರುವಾಗ ನಾವು ಸಹ ಓಡ್ತಾ ಇದ್ವಿ ಅಲ್ಲಿಗೆ ಭಜನೆ ಮಾಡಲಿಕ್ಕೆ.
ಅಂದರೆ ಯೋಗ ಎಲ್ಲ ಮಾಡ್ತಾರೆ, ಯೋಗ ಥೆರಪಿಸ್ಟ್ ಆಗ್ತಾರೆ, ಈ ಥರ ಒಂದು ಏನಾದರೂ ಒಂದು
ಚಿಕ್ಕ ಇರುವಾಗ ಇರಲಿಲ್ಲ. ಆಮೇಲೆ ಕಲಿತಾ ಕಲಿತಾ ಮುಂದೆ ಬಂದ್ಲು ಅವಳು.
ಖುಷಿ ಆಗ್ತಾ ಉಂಟು ಈಗ. ನೀವು ಊರಿನಲ್ಲಿ ವಿಲನ್ ಕ್ಯಾರೆಕ್ಟರ್ ಆಗಿ ನಾಟಕ ಕೂಡ ಮಾಡ್ತಾ ಇದ್ದೀರಿ.
ಹೌದು.
ಯಾವುದೆಲ್ಲ ನಾಟಕ ಅಂದರೆ ನೀವು ಸಣ್ಣ ವಯಸ್ಸಿಂದ ನಾಟಕ ಮಾಡ್ತಾ ಇದ್ದೀರಾ ಅಥವಾ ಹೇಗೆ?
ಅದನ್ನು ಹೈಸ್ಕೂಲ್ ನಂತರ ತುಳು ನಾಟಕ ಜಾಸ್ತಿ.
ಸ್ಕೂಲ್ ನಂತರ ಅಂದರೆ ಸಣ್ಣ ವಯಸ್ಸಿಂದಲೂ ನಾಟಕದ ಒಂದು ಕಲೆ ನಿಮ್ಮಲ್ಲಿತ್ತು.
ಹೌದೌದು. ಹೌದು. ಮತ್ತು ಕ್ರೀಡಾಪಟು, ಕಬಡ್ಡಿ ಕ್ಯಾಪ್ಟನ್ ಆಗಿದ್ದೆ.
ಆಲ್ರೌಂಡರ್ ಆಗಿದ್ದೀರಿ ನೀವು ಕೂಡ.
ಹೌದು. ಮತ್ತು ಕಂಬಳ ಇತ್ತು, ಕಂಬಳದ ಕೋಣಗಳಿದ್ದವು.
ಮತ್ತು ಭರತನಾಟ್ಯ ಬೇಕು ಅಂತ ಹೇಳ್ತಿದ್ಲು. ಹಾಗೆ ಭರತನಾಟ್ಯಕ್ಕೆ ನಾನು ಕರ್ಕೊಂಡು ಹೋಗ್ತಿದ್ದೆ.
ಮತ್ತು ಶಾಲೆಯಲ್ಲಿ ಟೀಚರ್ನವರು ಕೂಡ ಏನಾದರೂ ಗುರುತಿಸಿ ನಿಮಗೆ ಹೇಳಿದ್ದು ಮಗಳಿಗೆ ಇಂಥ ಟ್ಯಾಲೆಂಟ್ ಉಂಟು ಅಂತ ಮಾಡ್ತಾ ಇದ್ರು?
ಮನೆಯಲ್ಲಿ. ಹಾಂ, ತುಂಬ ಹೆಲ್ಪ್ ಮಾಡ್ತಿದ್ದರು. ಹಾಂ, ನಿಮಗೆ ಅವರು, ಅವಳು ಹೆಣ್ಣು ಮಗಳಲ್ಲ, ನಿಮಗೆ ಗಂಡು ಮಗ. ಕಬಡ್ಡಿಯಲ್ಲಿ ಸಹ ಕ್ಯಾಪ್ಟನ್ ಆಗಿದ್ಲು ತಂದೆ ಹಾಗೇನೆ.
ಅಂದರೆ ಅಷ್ಟು ಆ್ಯಕ್ಟಿವ್ ಆಗಿದ್ದರು ಹಾಗೆ.
ಹೌದು ಹೌದು.
ಅಂದರೆ ಆ ಆ್ಯಕ್ಟಿವ್ನೆಸ್ ನಿಮಗೆ ಆವತ್ತೇ ನಿಮಗೆ ಖುಷಿ ತಂದಿದೆ.
ಹೌದು.
ಸಪೋರ್ಟ್ ಮಾಡಿದ್ದು ಇವತ್ತು ಅವರು ಈ ಒಂದು ಅಚೀವ್ಮೆಂಟ್ ಇಲ್ಲಿವರೆಗೆ ತಲುಪಲಿಕ್ಕೆ ರೀಚ್ ಆಯಿತು.
ಹೌದೌದು.
ಧನ್ಯವಾದಗಳು ಮೇಡಮ್, ನಿಮ್ಮೊಂದು ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಕೆಲವೊಂದು ವಿಡಿಯೋಗಳಲ್ಲಿ ಸುರಕ್ಷಾ ಮೇಡಮ್ ಅವರು ನಮ್ಮ ಜೊತೆ ಯೋಗಾಸನ ಮತ್ತು ಧ್ಯಾನದ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಧ್ಯಾನ ಯೋಗಾಸನದ ಬಗ್ಗೆ ವಿಡಿಯೋಗಳು ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆದಷ್ಟು ಎಲ್ಲರೂ ಯೋಗಾಸನವನ್ನು ಮಾಡಿ ಸ್ನೇಹಿತರೆ. ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಬೇಕಷ್ಟೇ.
ನಾವು ಆಸ್ಪತ್ರೆಗೆ ಹೋಗ್ತೇವೆ, ಲಕ್ಷಗಟ್ಟಲೆ ಹಣ ಹಾಕ್ತೇವೆ, ಯಾವುದು ಮಾಡಿದರೂ ಕೂಡ ನಮ್ಮ ಆರೋಗ್ಯ ಸರಿಯಾಗುವುದಿಲ್ಲ. ಕೆಲವೊಂದು ಸಮಸ್ಯೆಗಳೇ ಹಾಗಿರ್ತದೆ. ನಾವು ಎಷ್ಟೋ ವರ್ಷಗಳಿಂದ ಆಸ್ಪತ್ರೆಗೆ ಹೋಗ್ತೇವೆ, ಆರೋಗ್ಯದಲ್ಲಿ ಯಾವುದೇ ರೀತಿಯಲ್ಲಿ ಬದಲಾವಣೆ ಸಿಗುವುದಿಲ್ಲ ನಮಗೆ. ಮಾನಸಿಕವಾಗಿರಲಿ ದೈಹಿಕವಾಗಿರಲಿ ನಾವು ವೀಕ್ ಆಗ್ತಾನೆ ಇರ್ತೇವೆ, ಕಿರಿಕಿರಿ ಆಗ್ತಾ ಇರ್ತದೆ, ನೆಮ್ಮದಿ ಇಲ್ಲ. ಅದಕ್ಕೆ ಒಂದೇ ಒಂದು ಸೊಲ್ಯೂಷನ್, ನಾವು ಮನೆಯಲ್ಲಿ ನಾವು ಪೀಸ್ಫುಲ್ಲಾಗಿ ಧ್ಯಾನಗಳನ್ನು ಮಾಡಬೇಕು. ಸಮಯ ಸಿಕ್ಕಿದರೆ ಯೋಗಾಸನ ಕೂಡ ಮಾಡಬೇಕು, ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರಾಣಾಯಾಮಗಳನ್ನು ಆದಷ್ಟು ಮಾಡಿ ಸ್ನೇಹಿತರೆ. ಅದು ಸಿಂಪಲಾಗಿ ನಾವು ಕೂತಲ್ಲೇ ನಾವು ಮಾಡಲಿಕ್ಕೆ ಆಗ್ತದೆ, ಖಾಲಿ ಹೊಟ್ಟೆಯಲ್ಲಿ ಮನಸ್ಸಿಗೂ ಶಾಂತಿ ಸಿಗ್ತದೆ. ಹಾಗಾದರೆ ಒಂದು ನಂಬಿಕೆ ಇಟ್ಟಿದ್ದೇನೆ, ನೀವೆಲ್ಲರೂ ಈ ಪ್ರಾಣಾಯಾಮಗಳನ್ನಾದರೂ ಒಂದು ಟ್ರೈ ಮಾಡ್ತೀರಾ. ಆರೋಗ್ಯದ ಬಗ್ಗೆ ಸಣ್ಣವರಿಗೂ ಹೇಳಿಕೊಡಿ, ದೊಡ್ಡವರಿಗೂ ಹೇಳಿಕೊಡಿ, ನೀವು ಕೂಡ ಮಾಡಿ, ಪ್ರತಿಯೊಬ್ಬರು ಮಾಡಿ ಸ್ನೇಹಿತರೆ. ಈ ಯೋಗಾಸನಗಳ ಬಗ್ಗೆ ಇರುವಂತಹ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಬಟನ್ ಕೂಡ ಆನ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.